ಅಗಲಿದ ನಾಯಕ ಮಾಜಿ ಸಿಎಂ ಎಸ್ಎಂ ಕೃಷ್ಣ ಅವರ ಅಂತಿಮ ದರ್ಶನಕ್ಕೆ ಸಕಲ ವ್ಯವಸ್ಥೆ ಕಲ್ಪಿಸಲಾಗಿದೆ. ಬೆಂಗಳೂರಿನ ಅವರ ನಿವಾಸದಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಏರ್ಪಾಡು ಮಾಡಲಾಗಿತ್ತು. ಇದೀಗ ಅವರ ಹುಟ್ಟೂರು ಮಂಡ್ಯದ ಸೋಮನಹಳ್ಳಿಯಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದ್ದು, ಬಳಿಕ ಅಲ್ಲಿಯೇ ಅಂತ್ಯಕ್ರಿಯೆ ನಡೆಯಲಿದೆ. ಸದಾಶಿವನಗರದ ನಿವಾಸಕ್ಕೆ ರಾಜ್ಯದ ಬಹುತೇಕ ಸಚಿವರು, ಗಣ್ಯರು ಆಗಮಿಸಿ ಅಂತಿಮ ನಮನ ಸಲ್ಲಿಸಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಖುದ್ದು ಮೇಲುಸ್ತುವಾರಿ ವಹಿಸಿದ್ದಾರೆ. ದಿವಂಗತ ಎಸ್ಎಂ ಕೃಷ್ಣ ಅವರ ಪಾರ್ಥಿವ ಶರೀರ ಮಂಡ್ಯದ ಸೋಮನಹಳ್ಳಿಗೆ ಮೆರವಣಿಗೆ ಮೂಲಕ ಕರೆದೊಯ್ಯಲಾಗಿದೆ. ಸದಾಶಿವನಗರದ ನಿವಾಸದಲ್ಲಿ ಅಂತಿಮ ದರ್ಶನ ಬಳಿಕ ಇಂದು ಹುಟ್ಟೂರಿನಲ್ಲಿ ಒಕ್ಕಲಿಗರ ಸಂಪ್ರದಾಯ ಪ್ರಕಾರ ಅಂತ್ಯ ಸಂಸ್ಕಾರ ನಡೆಯಿತು.
ಅದು ಹೇಳಿದ್ರೆ ಅವ್ರೊಂದು ಹೇಳ್ತಾರೆ, ಅವ್ರೊಂದು ಹೇಳ್ತಾರೆ, ನಮ್ಮ ಮನೆ ಕೇಳೋಣ. ಹೌದು. ಹಾಂ, ಅಣ್ಣ ತಗೊಳ್ಳಿ. ಮಮ ಐಹಿಕ ಋಣಾನುಬಂಧ ವಿಮೋಚನಾರ್ಥಂ ಹಾಸ್ಯ ತಂಡುಲಂ ಉಪತಿಷ್ಠತೋ. ಬಾಯಿಗೆ ಹಾಕ್ಬಿಡಿ. ಸೌದೆ ಕಾಷ್ಟ ಕೊಡಪ್ಪ. ಅಣ್ಣ ತಗೊಳ್ಳಿ. ಅಣ್ಣ ತಗೊಳ್ಳಿ, ಇಲ್ಲೇ ಇರಿ, ಇಲ್ಲೇ ಇಡಿ. ಹಾಂ, ಇಲ್ಲೇ ಇಡಿ, ಅದ್ರ ಮೇಲೆ ಇಲ್ಲೇ ಇಡಿ, ಇದ್ರ ಮೇಲೆ ಇಡ್ಬೋದಣ್ಣ ಅವನು. ಅಣ್ಣ ಅಣ್ಣ ಇಲ್ಲೇ ಇರಿ, ಅಮ್ಮನ ಕೈಲಿ ಮಾಡಿಸ್ಬಿಡ್ತೀನಿ. ಹಾಂ, ಬಾಕಿಯವ್ರು ಜಾಗ ಕೊಡ್ರಪ್ಪ. ಇಲ್ಲ ಅಮ್ಮ ಬನ್ನಿ, ಪೂಜೆ ಇದೆ, ಇಲ್ಲೇ ಮುಂದೆ ಬನ್ನಿ ಅಮ್ಮ, ಇಲ್ಲೇ ಬನ್ನಿ ಅಣ್ಣ ಒಂಚೂರು ಬಾರ ಬೇಗ. ಓಂ ಇಲ್ಲಿ ಪೂಜೆ ಮಾಡಿಮ್ಮ. ಚಿದಾತ್ಮಿಕೆ ವೃತ್ತಿಂ ಗೃಹೀತ್ವಾ ತಸ್ಯೋಪರಿ ಹರಿದ್ರಾಚೂರ್ಣಂ ದಿದಾಯ ಹರಿದ್ರಾಚೂರ್ಣಮಪತಿಷ್ಠತೋ ಕುಂಕುಮಚೂರ್ಣಮಪತಿಷ್ಠತೋ ಇನ್ನು ಅಕ್ಷತಾಮಪತಿಷ್ಠತೋ ಪುಷ್ಪಾಣಿ ಉಪತಿಷ್ಠತೋ. ಅಣ್ಣಯ್ಯ ಬಾಮ್ಮ, ನೀನು ಎಲ್ಲ ಕೂತ್ಕೊಂಬಿಡಿಪ್ಪ, ಕಾಣಲ್ಲ ಅಂತ ಹೇಳ್ತಾ ಇದ್ದಾರೆ, ದಯವಿಟ್ಟು. ಅವ್ರ ಮಗ ಅಲ್ಲಿ. ಹಾ ತಗೊಳ್ಳಿ, ಒಟ್ಟಿಗೆ ಮಾಡಿ. ವನಸ್ಪತರದೋ ದಿವ್ಯ ಗಂಧಾಢ್ಯೋ ಗಂಧೋತ್ತಮ ಆಗ್ರೇ ಸರ್ವದೇವಾನಾಂ ಧೂಪೋಯಂ ವದಿರಿಕ್ತತಾಂ. ಅವನು ಕೊಡಿ, ನೀನು ಮಾಡಪ್ಪ. ಅವನು ಧೂಪಮಾಗ್ರಾಪಯಾಮಿ. ನೈವೇದ್ಯ ಬಾಳೆಹಣ್ಣು ಚಿಪ್ಪು, ನೈವೇದ್ಯದ್ದು ಬಾಳೆಹಣ್ಣು ಚಿಪ್ಪು ಕೊಡಪ್ಪ ಅಲ್ಲಿ.
ಅಲ್ಲಿ ಯಾರು ಕೂತಿದ್ದೀರಾ? ಸುರೇಶ್ ಅವರೇ, ಬಾಳೆಹಣ್ಣು ಕಳಿಸಿ ಕೊಡಿ. ಇಲ್ಲೇ ಇಡು ಮುಂದ್ಗಡೆ. ಪರೋಕ್ಷ ಪರಿಶಿಕ್ಷ ಪುಂಡರೀಕಾಕ್ಷ ಜನ್ಮಃ ಪ್ರಥಮಾತ್ಮನೇ ನಮಃ, ದ್ವಿತೀಯಾತ್ಮನೇ ನಮಃ, ತೃತೀಯಾತ್ಮನೇ ನಮಃ. ನೀರಿತ್ತಲ್ಲ ಪಂಚಪಾತ್ರ ಉದ್ಧರಣೆ. ಕದಲೀ ಬ್ರಹ್ಮೇದ್ಯಾಮಿ ಅಕ್ಷತಾಂ ಸಮರ್ಪಯಾಮಿ. ಇದೆ ಇದೆ ಇಲ್ಲ, ಅದು ಆಮೇಲೆ ಕಾಯಿ ಹೊಡೆಯೋದು ಆಮೇಲೆ ಅವರು. ಬನ್ನಿ ಬನ್ನಿ ಅಮ್ಮ. ಹಾಂ ಸಾಕಣ ಕೊಡ. ಆಯ್ತಲ್ಲ, ಮಂಗಳಾರತಿ ಮಾಡಿದ್ರಾ? ಹಾಂ ಅಮ್ಮ ಮಂಗಳಾರತಿ ಮಾಡಿದ್ರಾ? ಅಮ್ಮ ಮಂಗಳಾರತಿ ಮಾಡ್ಬಿಡಿ ನೀವು. ಓಂ ವೇದಾಹಮೇತಂ ವರಜಂ ಮಹಾಂತಂ ಆದಿತ್ಯವರ್ಣಂ ದಮದತ್ತಪರೆ ಸರ್ವಾಣಿ ರೂಪಾಣಿ ವಿದತ್ತನೈರಃ ನಾಮಾನಿ ಕೃತ್ವಾ ಬಿವದನೋ ಯದಾಪ್ತೆ. ಕೊಡಪ್ಪ ಅಮ್ಮ, ಈ ಕಡೆ ಬನ್ನಿ. ಅಲ್ಲೇ ನಮಸ್ಕಾರ ಮಾಡ್ಕೊಂಬಂದ್ಬಿಡಿ, ಇನ್ನು ಬರೋಕ್ಕಾಗಲ್ಲ. ತಲೆ ಬಗ್ಸಿ ನಮಸ್ಕಾರ ಮಾಡಿ. ಎಲ್ಲಪ್ಪ ಅದು ಚಿನ್ನದ್ದು ಕೊಡು, ಗಂಧದ ಕೊಡು ಕೊಡಪ್ಪ ಒಂದು. ಸ್ವಲ್ಪ ಜಾಗ ಕೊಡಿಪ್ಪ ಅವ್ರಿಗೆ, ಟೈಮ್ ಆಗ್ತಾ ಇದೆ. ದಯವಿಟ್ಟು ಮನೆಯವರೆಲ್ಲ ಒಂದು ಹತ್ತು ನಿಮಿಷ ಇರಬೇಕು. ಬನ್ನಿ. ಬೇಡ ಕಣ, ಸಾಕು ಕಣ, ಸಾಕು. ಆಮೇಲೆ ಪೂಜೆ ಆಗ್ಬೇಕು, ಅಗ್ನಿ ಪ್ರತಿಷ್ಠಾಪನೆ ಆದ್ಮೇಲೆ ಪೂಜೆ ಇನ್ನೊಂದು. ಸಾಕು, ಬನ್ನಿ ಅಮ್ಮ. ಗಂಧದ ಕೊಡು ಕೊಡಪ್ಪ ಅವ್ರ ಕೇಳಿ. ಹಾಂ ಹಾಂ ಗುರುಳೆ. ಗಂಧದ್ವಾರಾಂ ದುರಾದರಜ ಗಂಧದ್ವಾರಾಂ ದುರಾದರಜಾಂ ನಿತ್ಯಪುಷ್ಟಾಂಕರೇಷಿಣಿ. ಗಂಧದ್ಕೊಂಡು ಈಶ್ವರೀಂ ಸರ್ವಭೂತಾನ ತತ್ಮರು ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ವಿಜಯೋ ಭೂತಿಃ ಧ್ರುವಾನೀತಿರ್ಮತಿರ್ಮಮ ಅನನ್ಯಾಶ್ಚಿಂತಯಂತೋ ಮಾ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತ ಯೋಗಕ್ಷೇಮಂ ವಹಾಮ್ಯಹಂ. ಆ ಕಡೆ ಅಮ್ಮ ಬನ್ನಿ. ಅಮ್ಮ ಹಾಕ್ಬಿಟ್ಟು ಚಿನ್ನದ ಬಾಯಿ ಬಾಯಿ ಇಡಿಸ.
ಮೊನ್ನೆ ಡಾಕ್ಟ್ರೇಟು ಸುತ್ತೂರು ಮಠಕ್ಕೆ ಲಾಸ್ಟ್ ಇಯರ್ ಬಂದ್ರಲ್ಲ, ಸುತ್ತೂರು ಮಠದ ಕಾರ್ಯಕ್ರಮಕ್ಕೆ ಎಷ್ಟಾಗಿ ಯಾರೂ ರಿಸೀವ್ ಮಾಡೋರಿಲ್ದೇ ಇಮಿಡಿಯೇಟ್ ಬಂದು ಕೊಲಂಬಿಯಾದ ಹತ್ರ ನಾನೇ ಕರ್ಕೊಂಡು ಸುತ್ತೂರು ಮಠಕ್ಕೂ ಕರ್ಕೊಂಡೋಗಿ
ಈ ಕಡೆಯಿಂದ ಬನ್ನಿ. ನಾವು ಸ್ವಲ್ಪ ಸುತ್ತ ಜಾಗ ಖಾಲಿ ಮಾಡಿಪ್ಪ, ಟೈಮ್ ಆಗ್ತಾ ಇದೆ, ದಯವಿಟ್ಟು. ಒಟ್ಟು ಅಕ್ಕಿ ಕಾಳು ಕೊಡಿ ಇದೆ
ಅದರಿಂದ ಬಂದು ಆಮೇಲಿಂದ ಡಾಕ್ಟ್ರೇಟ್ ಅವಾರ್ಡ್ ಊಟಕ್ಕೆಲ್ಲ ಕರೆದಿದ್ರು.
ಕೊಡಪ್ಪ ಲಕ್ಷ್ಮಿ. ಹೇಳಿ. ಮಮ ಐಹಿಕ ಋಣಾನುಬಂಧ ವಿಮೋಚನಾರ್ಥಂ ಹಾಸ್ಯ ಹಾಸ್ಯ ತಂಡೂಲಂ ತಡಿ.
ಊಟ ಎಲ್ಲ ಅವೈಲಬಿಲಿಟಿ ಇಲ್ಲ ಅವತ್ತು.
ಬಂದ್ ಅವರು ಈ ಕಡೆ ಬಂದ್ಬಿಡ್ರಪ್ಪ, ಅವ್ರು ಕಾಣಲ್ಲ ಅಂತ ಬರ್ತಾರೆ.
ಊರಿಗೆ ಬಂದು ಮನೆಗೆಲ್ಲ ಬಂದು.
ಹಾಕಿ ಹಾಕಿಮ್ಮ ಆ ಚಿನ್ನದ ಕಾಣು. ಓಂ ತತ್ ಸುವರ್ಣ ಗುಂ ಹಿರಣ್ಯಮಭವತು. ಬಾಯಿ ಒಳಗಿಡ್ಬೇಕು. ತತ್ ಸುವರ್ಣಶ್ಚ ಹಿರಣ್ಯಶ್ಚ ಜನ್ಮ ಒಳಗಿಟ್ಬಿಡಿ. ಸುವರ್ಣ ಒಳಗೆ ಹಾ ಬಾಯಿಗೆ ಹಾಕ್ಬೋದು. ಕೈ ಮುಗಿದು ಬಿಡಿ. ಮಮ ಐಹಿಕ ಋಣಾನುಬಂಧ ವಿಮೋಚನಾರ್ಥಂ ಆಸ್ ಒಟ್ಟು ಬಿಡಿ, ನೀವೇನು ಮುಟ್ಟಲ್ಲ, ಯಾರು ಕವರ್ ಮಾಡ್ಬಿಡ್ತಾರೆ. ಬನ್ನಿ ಸಾಕಪ್ಪ, ಇನ್ನು ಯಾರು ಮೇಲ್ ಬಿಡಬೇಡಿ, ಟೈಮ್ ಆಗ್ತಾ ಇದೆ. ಅಮ್ಮ ಬನ್ನಿ. ಆಯ್ತು ಸರಿ, ಬಿಡೋದಷ್ಟೇ.